ಪಶ್ಚಿಮ ಘಟ್ಟಗಳಲ್ಲಿ ಮಳೆಯ ಆರ್ಭಟ ಮತ್ತೆ ಮುಂದುವರೆದಿದೆ. ಈ ಸಂಬಂಧ ಬ್ರೇಕಿಂಗ್ ಬರ್ತಾ ಇದೆ. ಪಶ್ಚಿಮ ಘಟ್ಟಗಳಲ್ಲಿ ಮುಂದುವರೆದ ಮಳೆಯ ಆರ್ಭಟ, ಅಪಾಯ ಮಟ್ಟವನ್ನ ಮೀರಿ ಹರಿತಾ ಇರುವಂತಹ ಕೃಷ್ಣಾ ನದಿ. ಕೃಷ್ಣಾ ನದಿಗೆ 65,000 ಕ್ಯೂಸೆಕ್ಸ್ ಒಳಹರಿವು ಹೆಚ್ಚಳ ಆಗ್ತಾ ಇದೆ. ನದಿ ಪಾತ್ರದ ಜಮೀನುಗಳಿಗೆ ಇದರ ಪರಿಣಾಮ ನೀರು ನುಗ್ಗಿ ಹೋಗ್ತಾ ಇದೆ. ಕಬ್ಬಾಗಿರ್ಬೋದು, ಮೆಕ್ಕೆಜೋಳ, ಅಲ್ಲಿ ಬೆಳೆದಂತ ಸಂಪೂರ್ಣ ಬೆಳೆಗಳು ಜಲಾವೃತ ಆಗ್ತಾ ಇದೆ. ಇನ್ನು ಮತ್ತೊಂದು ಕಡೆ ಇದೆಲ್ಲವನ್ನ ಗಮನಿಸಿ ಜಿಲ್ಲಾಡಳಿತ ನದಿಗೆ ಇಳಿಯದಂತೆ ಜನರಿಗೆ ಎಚ್ಚರಿಕೆಯನ್ನ ಕೂಡ ನೀಡಿದೆ. ಸಾಕಷ್ಟು ಭಾಗದಲ್ಲಿ ಮಳೆ ಆಗ್ತಾ ಇದೆ. ಎಲ್ಲಾ ನದಿಗಳು ಕೂಡ ಸಮರ್ಪಕವಾಗಿ ತುಂಬಿ ಹರಿತಾ ಇದೆ. ಅದರಲ್ಲೂ ಕೂಡ ಅಪಾಯ ಮಟ್ಟವನ್ನ ತುಂಬಿ ಹರಿತಾ ಇದೆ. ಪಶ್ಚಿಮ ಘಟ್ಟಗಳಲ್ಲೂ ಕೂಡ ಜೋರಾದ ಮಳೆ ಬರ್ತಾ ಇದೆ. ಹಲವು ಜಿಲ್ಲೆಗಳಿಗೆ ಈಗಾಗಲೇ ಅಲರ್ಟ್ನ ಕೂಡ ಘೋಷಣೆ ಮಾಡಲಾಗಿದೆ. ಈಗಾಗಲೇ ಮಳೆ ಆರ್ಭಟ ಶುರುವಾಗಿದ್ದು ಸಾಕಷ್ಟು ಮಳೆಗೆ ಕರಾವಳಿಯ ಜನರು ಹೈರಾಣಾಗಿದ್ದಾರೆ ಅಂತಾನೆ ಹೇಳ್ಬೋದು. ಹವಾಮಾನ ಇಲಾಖೆ kaaravali ಹಾಗೂ malenadu ಜಿಲ್ಲೆ ಆಗಿರ್ಬೋದು, ಪಶ್ಚಿಮ ಘಟ್ಟಗಳಾಗಿರ್ಬೋದು, ಈ ಕಡೆ ಎಲ್ಲ ಕೂಡ ಆರೆಂಜ್ ಅಲರ್ಟ್ ಅನ್ನ ಕೊಟ್ಟಿದೆ. ಇನ್ನು ಉಳಿದೆಲ್ಲ ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ಅನ್ನ ನೀಡಿದೆ. ದಕ್ಷಿಣ ಕನ್ನಡ, ಉಡುಪಿ, ಉತ್ತರ ಕನ್ನಡ, ಕೊಡಗು ಸೇರಿದಂತೆ 8 ಜಿಲ್ಲೆಗಳಿಗೆ ಬೆಳಿಗ್ಗೆಯಿಂದಲೇ ಮಳೆ ಶುರುವಾಗಿದೆ. ಬೆಳಂಬೆಳಿಗ್ಗೆ ಅಲ್ಲಿ ಎಲ್ಲ ಕಡೆ ಕೂಡ ಮಳೆ ಆಗ್ತಾ ಇದೆ. ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಗಳಲ್ಲಿ ಶಾಲಾ ಕಾಲೇಜುಗಳು ಕೂಡ ರಜೆಯನ್ನ ಘೋಷಣೆ ಮಾಡಲಾಗಿದೆ. ಮಳೆಯ ಪ್ರಮಾಣ ಕಡಿಮೆ ಆಗುವ ಸಾಧ್ಯತೆ ಕಾಣ್ತಾ ಇಲ್ಲ. ಇನ್ನೂ ಕೂಡ ಮಳೆಯ ಆರ್ಭಟ ಜೋರಾಗಿ ಹೆಚ್ಚಳವೇ ಆಗ್ತಾ ಇದೆ, ಬಿಟ್ರೆ ಕಮ್ಮಿ ಆಗ್ತಾ ಇಲ್ಲ. ಎಲ್ಲ ನದಿಗಳು ಕೂಡ ನೋಡ್ಬೋದಲ್ಲಿ ಯಾವ ರೀತಿಯಾಗಿ ತುಂಬಿ ಹರಿತಾ ಇದೆ ಅಂತಂದ್ರೆ ಸಾಕಷ್ಟು ಅಪಾಯ ಮಟ್ಟವನ್ನ ಮೀರಿ ಹರಿತಾ ಇದ್ದಾವೆ ನದಿಗಳು. ಕೃಷ್ಣಾ ನದಿಯ ಒಂದು ಕೂಡ ಒಳಹರಿವು ಕೂಡ ಜಾಸ್ತಿ ಆಗಿದೆ. 65,000 ಕ್ಯೂಸೆಕ್ಸ್ನಷ್ಟು ಒಳಹರಿವು ಹೆಚ್ಚಳ ಆಗ್ತಾ ಇದೆ. ದಿನದಿಂದ ದಿನಕ್ಕೆ ನೋಡಿ ಒಳಹರಿವು ಕೂಡ ಹೆಚ್ಚಳ ಆಗ್ತಾ ಇದೆ. ಇದರ ಪರಿಣಾಮ ಸಾಕಷ್ಟು ನದಿ ಪಾತ್ರದ ಜಮೀನುಗಳೇನಿದೆ ಎಲ್ಲ ಕೂಡ ಮಳೆಯ ನೀರು, ನದಿಯ ನೀರು ಕೂಡ ನುಗ್ತಾ ಇದೆ. ರೈತರು ಬೆಳೆದಂತಹ ಬೆಳೆ ಆಗಿರ್ಬೋದು, ಕಬ್ಬು, ಮೆಕ್ಕೆಜೋಳ, ರಾಗಿ, ಬೇಳೆ ಇದೆಲ್ಲವನ್ನ ಬೆಳೆದಿರ್ತಾರೆ ಆ ಕಡೆ. ಅವೆಲ್ಲವೂ ಕೂಡ ಬೆಳೆಗಳು ಈಗಾಗಲೇ ನೀರಿನಲ್ಲಿ ಮುಳುಗಿ ಹೋಗಿ ನಾಶ ಆಗ್ತಾ ಇದೆ. ಸಾಕಷ್ಟು ಬೆಳೆಗಳು ಕೂಡ ನಾಶ ಆಗಿರುವಂಥದ್ದು. ಒಂದ್ ಕಡೆ ರೈತರುಗಳು ನೋಡೋಕ್ಕಾಗ್ತಾ ಇಲ್ಲ, ಮತ್ತೊಂದ್ ಕಡೆ kaaravali ಭಾಗದ ಜನರು ಕೂಡ ಮಳೆಗೆ ಹೈರಾಣಾಗಿದ್ದಾರೆ. ನದಿ ತೀರದಕ್ಕೆ ಹೋಗದಂತೆ ಜಿಲ್ಲಾಡಳಿತ ಎಚ್ಚರಿಕೆ ನೀಡಿದೆ. ಇನ್ನೂ 15-20 ದಿನಗಳ ಕಾಲ ಮೀನುಗಾರರಿಗೆ ಹೋಗಬೇಡಿ ಮೀನುಗಾರಿಕೆ ಮಾಡೋದಕ್ಕೆ ಅಂತ ಹೇಳಿ ಎಚ್ಚರಿಕೆಯನ್ನ ಕೂಡ ನೀಡಿದ್ದಾರೆ. ಸಾಕಷ್ಟು ಭಾಗದಲ್ಲಿ ಆರೆಂಜ್ ಅಲರ್ಟ್ ಅನ್ನ ನೀಡಿದೆ. ಇನ್ನೂ ಕೂಡ ಮಳೆ 2-3 ದಿನಗಳ ಕಾಲ ಮಳೆ ಆಗುತ್ತೆ, ಹಾಗಾಗಿ ಜಿಲ್ಲಾಡಳಿತ ಎಚ್ಚರಿಕೆ ನೀಡಿದೆ.